ವೇದಿಕೆಯ ಮೇಲಿದ್ದ ಶ್ರೀ ಬಾರ್ಕೂರು ಮಹಾಸಂಸ್ಥಾನದ ಪೀಠಾಧಿಪತಿಗಳಾದಂಥ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ವಿದ್ಯಾ ವಾಚಸ್ಪತಿ ವಿಶ್ವಸಂತೋಷ ಭಾರತಿ ಶ್ರೀಪಾದರವರಿಗೆ ಕೈ ಮುಗಿದುಕೊಂಡು ಆಶೀರ್ವಾದ ಬೇಡುತ್ತಾ, ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಹಿರಿಯರಂಥ ನನ್ನ ಸಹೃದಯ ಬಂಧು ಡಾಕ್ಟರ್ ಸದಾಶಿವ ಶೆಟ್ಟರವರಿಗೆ ಕೈ ಮುಗಿದುಕೊಂಡು, ಹಾಗೆ ವೇದಿಕೆ ಮೇಲಿದ್ದ ಆನಂದ್ ಶೆಟ್ಟರವರಿಗೆ, ಉಳಿದೊಟ್ಟು ರವೀಂದ್ರ ಶೆಟ್ಟರವರಿಗೆ, ಚಂದ್ರ ಶೆಟ್ಟರವರಿಗೂ ಕೈ ಮುಗಿದುಕೊಂಡು, ವೇದಿಕೆ ಮೇಲಿದ್ದ ಎಲ್ಲ ನನ್ನ ಸಹೃದಯ ಬಂಧುಗಳಿಗೂ ಕೈ ಮುಗಿದುಕೊಂಡು, ಸೇರಿದ ಸಹೃದಯ ಬಂಧುಗಳೇ, ನಾವು ಶ್ರೀ ಬಾರ್ಕೂರು ಮಹಾಸಂಸ್ಥಾನ ಭಾರ್ಗವ ಬೀಡು ಇದರ ಶ್ರೀ ಸಂಸ್ಥಾನದ ದಶಮ ಸಂಭ್ರಮದ ಸಂಕಲ್ಪಕ್ಕೆ ನಾವು ಪೂರ್ವ ತಯಾರಿಯಾಗಿ ಇವತ್ತು ಈ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಇದಕ್ಕೆ ಹಲವಾರು ಕಾರಣಗಳಿದೆ. ತಾವು ಸ್ವಲ್ಪ ಸರಿಯಾಗಿ ಕಿವಿ ಕೊಟ್ಟು ಇದು ಯಾತಕ್ಕಾಗಿ ನಾವು ಒಟ್ಟಾಗಿದ್ದೇವೆ, ಏನು ವಿಚಾರ ಎಂಬುದನ್ನು ನಾವು ಹೇಳುವಂಥ ಮಾತಿನ ಮೂಲಕ ಇರ್ಬೋದು, ಇವತ್ತು ನಮ್ಮೊಟ್ಟಿಗೆ ಆಶ್ವಾಸನ ಮಾಡಲಿಕ್ಕಿರುವಂಥ ನಮ್ಮ ಸ್ವಾಮೀಜಿಯವರ ಮಾತನ್ನಾಗಿರ್ಬೋದು, ತಾವು ಸ್ವಲ್ಪ ಕೇಳಿಕೊಳ್ಬೇಕು ಎಂಬುದೇ ನನ್ನ ಮೊದಲ ವಿನಂತಿ. ಇವತ್ತು ನಾನು ಅಷ್ಟು ಸುಲಭದಲ್ಲಿ ಯಾವತ್ತೂ ಒಂದು ಕಾರ್ಯಕ್ರಮಗಳಿಗೆ ಅಥವಾ ಜವಾಬ್ದಾರಿಗೆ ನಾನು ಅಷ್ಟು ಸುಲಭದಲ್ಲಿ ಒಪ್ಪುವವನು ಅಲ್ಲ. ಆದರೆ ನನಗೂ ಸ್ವಾಮೀಜಿಯವರಿಗೂ ಭಾಳ ದೀರ್ಘವಾದಂಥ ನಮ್ಮ ಸಂಬಂಧ. ನಾವು ವಿದ್ಯಾಭ್ಯಾಸವನ್ನು ಮಾಡಿದ್ದು ನಮ್ಮದೇ ಒಂದು ಪೂರ್ವಜನ್ಮದ ಋಣಾನುಬಂಧದ ಹಾಗೆ ನಾವು ಮಾಡಿದ್ದು ಒಂದು ವೈದ್ಯಶಾಸ್ತ್ರದಲ್ಲಿ ಆಯುರ್ವೇದ ಶಾಸ್ತ್ರವನ್ನು ಓದುವಂಥ ಕೆಲಸ. ನಾನು ಅದನ್ನೇ ಓದಿದವ. ಇವತ್ತು ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರು ಕೂಡ 1994ನೇ ಇಸ್ವಿಯಲ್ಲಿ ಕೊಪ್ಪ ಆಯುರ್ವೇದ ಕಾಲೇಜಿನಲ್ಲಿ ಮೈಸೂರು ಯೂನಿವರ್ಸಿಟಿಯ ಅಡಿಯಲ್ಲಿ ಇವತ್ತು ಒಂದು ಬ್ಯಾಚುಲರ್ ಡಿಗ್ರಿ ಆಫ್ ಆಯುರ್ವೇದವನ್ನು ಕಲಿತವರು. ನಾನು ಆಗ ಗಮನಿಸ್ತಾ ಇದ್ದೇನೆ, ನನಗೂ ಅವರಿಗೂ ಪ್ರಾಯದ ವ್ಯತ್ಯಾಸ ಇದೆ. ಅವರಿಗೆ 52, ನನಗೆ 74. ಆದರೆ ನಾವು ಆ ಸಮಯದಲ್ಲಿ ಒಬ್ಬ ಕಿರಿಯವನಾಗಿ ಕೊಪ್ಪದಲ್ಲಿ ಕಲಿತಾ ಇರುವಾಗ ಅವರ ಬಗ್ಗೆ ಅಲ್ಲಿಯ ವಿದ್ಯಾಸಂಸ್ಥೆ, ಅಲ್ಲಿಯ ಮ್ಯಾನೇಜ್ಮೆಂಟ್ಗಳು ಮತ್ತು ನನ್ನ ಹಲವಾರು ಸನ್ಮಿತ್ರರುಗಳು ಅವರ ಬಗ್ಗೆ ಭಾಳ ಉಲ್ಲೇಖವಾದಂಥ ಮಾತನ್ನು ಭಾಳ ಹೇಳ್ತಾಯಿದ್ದರು. ಒಬ್ಬ ಪ್ರತಿಭಾವಂತ ಒಬ್ಬ ವಿದ್ಯಾರ್ಥಿ ಭಾಳ ದೊಡ್ಡ ನಮ್ಮ ಒಂದು ಬಂಟರ ಸಮಾಜದಲ್ಲೇ ಭಾಳ ದೊಡ್ಡ ಮೇಧಾವಿ ಒಬ್ಬರು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಎಂಬ ವಿಚಾರ. ಅದಕ್ಕೆ ಪೂರಕವಾಗಿ ಅದು ಮೈಸೂರು ಯೂನಿವರ್ಸಿಟಿಯಲ್ಲಿ ಎಲ್ಲ ನಮ್ಮ ವಿದ್ಯಾಸಂಸ್ಥೆ ಸೇರಿದಂಥ ಸಮಯ. ಆಗ ಮೈಸೂರು ಯೂನಿವರ್ಸಿಟಿಯಲ್ಲಿ ಅಂತಿಮ ವರ್ಷದಲ್ಲಿ ಪ್ರಥಮ ರ್ಯಾಂಕನ್ನು ಆಯುರ್ವೇದದಲ್ಲಿ ಪಡೆದುಕೊಂಡು ಒಂದು ಹೊರಗೆ ಬಂದ ಒಬ್ಬ ವಿದ್ಯಾರ್ಥಿ ಬಂದವರೇ ಒಂದು ಶಿವಮೊಗ್ಗದ ಪ್ರತಿಷ್ಠಿತವಾದಂಥ ಮೆಘನಾ ಹಾಸ್ಪಿಟ್ಲ್ ಒಂದು 300 ಬೆಡ್ನ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯನಾಗಿ ಅಲ್ಲಿ ಸೇವೆಯನ್ನು ಪ್ರಾರಂಭ ಮಾಡಿದರು. ಆಮೇಲೆ 16 ವರ್ಷ ಕಾಲ ತಾನೊಬ್ಬ ಆಯುರ್ವೇದ ಚಿಕಿತ್ಸಕನಾಗಿ ಒಂದು ಕ್ಲಿನಿಕನ್ನು ಹಾಕಿ ಭಾಳ ದೊಡ್ಡ ಒಂದು ಕೆಲಸವನ್ನು ಮಾಡಿಕೊಂಡು ಬಹಳಷ್ಟು ಒಂದು ಆರೋಗ್ಯದ ಸಮಸ್ಯೆ ಇದ್ದವರಿಗೆ ಉತ್ತರ ಕೊಡ್ತಾ ಒಳ್ಳೆಯ ಹೆಸರನ್ನು ಪಡೆದುಕೊಂಡು ಅವರು ಮುಂದೆ ಬಂದರು. ಬಂದವರು ಒಂದು ಆಧ್ಯಾತ್ಮಿಕ ಮತ್ತೆ ಅವರಿಗೆ ಕಲಿಯುವಾಗಲೇ ಒಂದು ಆಧ್ಯಾತ್ಮಿಕವಾದಂಥ ಒಂದು ಒಲವು ಅವರಿಗೆ ಇತ್ತು. ಮುಂದೆಯೂ ಕೂಡ ಅವರ ಹೆಚ್ಚು ಒಲವು ಆಧ್ಯಾತ್ಮಿಕಕ್ಕೆ ಹೋಯಿತು. ಹೋಗಿ 2012ನೇ ಇಸವಿಯಲ್ಲಿ ದೀಕ್ಷೆಯನ್ನು ಶಾಸ್ತ್ರೋತ್ತರವಾಗಿ ತೆಗೆದುಕೊಂಡರು. ಅದೂ ಕೂಡ ಕೊಟ್ಟವರು ಯಾರು ಕೇಳಿದರೆ ಪೇಜಾವರ ಮಠದ ಹಿರಿಯ ಸ್ವಾಮೀಜಿಯವರು ಮತ್ತು ಕೂಡ್ಲಿ ಶೃಂಗೇರಿ ಮಠದ ಸ್ವಾಮೀಜಿಯವರು ಇವರಿಗೆ ದೀಕ್ಷೆ ಕೊಟ್ಟರು. ದೀಕ್ಷೆ ಕೊಟ್ಟು ಅಲ್ಲಿಂದ ಅವರು ತನ್ನ ಈ ವೃತ್ತಿ ಈ ಇದಕ್ಕೆ ಬಂದರು. ಇಷ್ಟೇ ಅಲ್ಲ, ಅವರಿಗೆ ಹಲವಾರು ರೀತಿಯ ಬೇರೆ ಬೇರೆ ಸಂದರ್ಭದಲ್ಲಿ ಅವರಿಗೆ ಹಲವಾರು ಹೆಗ್ಗಳಿಕೆಗಳು ಆಯಿತು. ಒಂದು, ಅವರಿಗೆ ಅಭಿನವ ಭಾರ್ಗವ ಎಂಬ ಒಂದು ಬಿರುದನ್ನು ಇವತ್ತು ಶಿವಮೊಗ್ಗದಲ್ಲಿ ನಾಗರಿಕ ಸನ್ಮಾನ ಮಾಡುವಾಗ ನಮ್ಮ ಧರ್ಮಾಧಿಕಾರಿ ಕಾವಂದ್ರವರ ಇದರಲ್ಲಿ ಮಾರ್ಗದರ್ಶನದಲ್ಲಿ ಅದನ್ನು ಕೊಡಮಾಡಿದರು. ಆಮೇಲೆ ವಿದ್ಯಾ ವಾಚಸ್ಪತಿ ಎಂಬುದು 5 ಜಗದ್ಗುರುಗಳು ಪೀಠದ ಸ್ವಾಮೀಜಿಯವರು ಅವರಿಗೆ ಬಿರುದನ್ನು ಅವರಿಗೆ ಕೊಡಮಾಡಿದ್ದು. ಇದು ಯಾಕಂತ ಹೇಳಿದರೆ ಇವತ್ತು 5 ಜಗದ್ಗುರುಗಳು ಇದ್ದುಕೊಂಡು ಇದನ್ನು ಕೊಟ್ಟವರು. ನಿಮ್ಗೆ ಗೊತ್ತುಂಟು, ವಾಚಾಳಿ, ವಾಗ್ಮಿ, ವಾಚಸ್ಪತಿ, ವಿದ್ಯಾ ವಾಚಸ್ಪತಿ, ಬ್ರಹ್ಮಸ್ಪತಿ, ಇದು 5 ಇರುವಂಥ ಒಂದು ಬುದ್ಧಿವಂತರಿಗಿರುವಂಥ ವಿಚಾರ. ಇದರಲ್ಲಿ ವಿದ್ಯಾವಾಚಸ್ಪತಿಯನ್ನು ಪಡೆದಂಥ ಇವರು, ಇದು ಅಷ್ಟು ಸುಲಭದಲ್ಲಿ ಯಾರಿಗೂ ಅಂಥ ಒಂದು ಇದನ್ನು ಸಿಗುವಂಥದ್ದಲ್ಲ. ಇದು ಅಂಥ ಒಂದು ದೊಡ್ಡ ಹೆಸರನ್ನು ಗಳಿಸಿಕೊಂಡವರು. ಇದರ ಜೊತೆಗೆ ಹಿಂದಿನ ನಮ್ಮ ಗವರ್ನರ್ TN ಚತುರ್ವೇದಿಯವರು ಕೂಡ ಆಧ್ಯಾತ್ಮ ಭಾಸ್ಕರ ಎಂಬ ಒಂದು ಬಿರುದನ್ನು ಅವರಿಗೆ ಕೊಟ್ಟದ್ದನ್ನು ನಾವು ಗಮನಿಸಬೇಕು. ಹೀಗೆ ನಮ್ಮ ಸ್ವಾಮೀಜಿಯವರು ಬಹಳಷ್ಟು ಧನಾತ್ಮಕವಾಗಿ, ಬಹಳಷ್ಟು ಆಧ್ಯಾತ್ಮಿಕವಾಗಿ, ಬಹಳ ದೊಡ್ಡ ಪ್ರತಿಭಾವಂತನಾಗಿ ಬೆಳೆದು ಬಂದಂಥ ಸ್ವಾಮೀಜಿಯವರು. ಅವರು ನಾವು ಈಗಾಗಲೇ ಪ್ರಸ್ತಾವಿಕ ಆದ ಹಾಗೆ ನಮ್ಮ ಒಂದು ಇಡೀ ಒಂದು ಬಂಟರ ಮೂಲ ಸ್ಥಾನವಾದಂಥ ಬಾರ್ಕೂರ್ನಂಥ ಜಾಗದಲ್ಲಿ ಬಂದು ನೆಲೆ ನಿಂತರು. ನಮ್ಮ ಬಂಟರ ಮೂಲ ಸ್ಥಳ ಬಾರ್ಕೂರಿನಲ್ಲಿ. ಬಾರ್ಕೂರಿಗೂ ನಮಗೂ ಒಂದು 2000 ವರ್ಷದ ಇತಿಹಾಸ ಇರುವುದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಭೂತಾಳ ಪಾಂಡ್ಯ ಅದು ನಮ್ಮ ಬಂಟರ ಮೂಲ ಅರಸುವರು ಬಾರ್ಕೂರಿನವರು. ಇದು ಕ್ರಿಸ್ತಶಕ 76ನೇ ಇಸುವೆಯಲ್ಲಿ ಬಂಟರು ನಾವು ಅಲ್ಲಿ ನೆಲೆ ನಿಂತವರು. ಬಂಟರು ನಾವೆಲ್ಲರೂ ಮೂಲತಃ ಒಂದು ಶೈವರು. ನಮ್ಮ ತುಳುವೇಶ್ವರ ದೇವಸ್ಥಾನವನ್ನು ಎಲ್ಲ ಅಲ್ಲಿ ಅರಸರವರು ಕಟ್ಟಿದವರು. ಭೂತಾಳ ಪಾಂಡ್ಯನ ಆಳ್ವಿಕೆಯಲ್ಲಿ ನಾವು ದೈವಾರಾಧನೆಗೆ ವಿಶೇಷವಾಗಿ ಒತ್ತನ್ನು ಆ ರಾಜ ಕೊಟ್ಟದ್ದು. ಅಳಿಯಕಟ್ಟು ಸ್ವೀಕಾರ ಆದದ್ದು, ಸ್ವೀಕಾರಕ್ಕೆ ಮುಖ್ಯ ಕಾರಣವೇ ಅಲ್ಲಿಂದ ಪ್ರಾರಂಭ ಆದದ್ದು. ಅದರ ಜೊತೆಯಲ್ಲಿ ಅವರು ಬಹಳ ಮುಖ್ಯವಾಗಿ ದೈವಗಳಿಗೆ ವಿಶೇಷವಾದಂಥ ಒತ್ತನ್ನು, ದೈವಗಳಿಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟವರು. ಅದರಲ್ಲಿ ಬಹಳ ಮುಖ್ಯವಾಗಿ ಆ ಸಮಯದಲ್ಲಿ 5 ದೈವಗಳು, ಕುಂಡೋದರ ದೈವ, ಈಗ ಉಲ್ಲಾಲ್ತಿ ದೈವ ಅಂತಲೂ ಹೇಳ್ತೇವೆ, ಅರಸು ದೈವ ಅಂತಲೂ ಹೇಳ್ತೇವೆ. ಅದರ ಜೊತೆಯಲ್ಲಿ ಪಂಜುರ್ಲಿ, ಮೈಸಂದಾಯ ಮತ್ತು ಗುಳಿಗ, ನಂದಿಕೇಶ್ವರ ದೈವಗಳಿಗೆ ಆ ಸಮಯದಿಂದ ಅದು ಪ್ರಾರಂಭ ಆದದ್ದು. ಇದರ ಜೊತೆಯಲ್ಲಿ ನಾವು ಬಂಟರು ಯಾವಾಗಲೂ ಸೌಹಾರ್ದಯುತವಂಥ ಬದುಕಿಗಿದ್ದವರು. ಆ ಅರಸರವರು ಕೂಡ ಅಲ್ಲಿದ್ದಂಥ ಎಲ್ಲ ಜನಾಂಗದವರನ್ನು, ಅದರಲ್ಲಿ ಉಲ್ಲೇಖ ಮಾಡೋದಾದರೆ ಬ್ರಾಹ್ಮಣರನ್ನು ಬಿಟ್ಟು ಮತ್ತು ಎಲ್ಲ ಜನಾಂಗದವರು ಕೂಡ ಅವರೊಟ್ಟಿಗೆ ಸೇರಿಕೊಂಡು ಅಲ್ಲಿ ನೆಲೆಯಾಗಿ ನಿಂತವರು. ಪ್ರತಿಯೊಬ್ಬರೂ, ನಾವು ಮಾತ್ರ ಬಂಟರು ಮಾತ್ರ ಅಲ್ಲ, ಸಂಬಂಧಪಟ್ಟ ಇವರು ಕೂಡ ಎಲ್ಲರೂ ಅಳಿಯಕಟ್ಟನ್ನೇ ಅವರು ಸ್ವೀಕಾರ ಮಾಡಿದಂಥದ್ದನ್ನು ನಮಗೆ ಗೊತ್ತಿರುವಂಥ ವಿಚಾರ. ಆಮೇಲೆ ಈಗ ನಮ್ಮ ದೈವಗಳು ಕೂಡ ಆ ಸಮಯದಲ್ಲಿ ಕೇವಲ 5 ದೈವಗಳಿಗೆ ಸೀಮಿತವಾದ್ದು. ಆಮೇಲೆ ಅದು ಮುಂದೆ ಬರ್ತಾ 262 ದೈವಗಳ ಆರಾಧನೆಯನ್ನು ನಾವು ಬಂಟರುಗಳು ಈ ಒಂದು ಕರಾವಳಿ ಜಿಲ್ಲೆಯಲ್ಲಿ ಮಾಡುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಎಲ್ಲ ಸಮುದಾಯದವರು ಯಾರಿಗೆ ದೈವದ ಮೇಲೆ ನಂಬಿಕೆ ಇದೆ, ಒಂದು 2000ಕ್ಕೂ ಮಿಕ್ಕಿದಂಥ ದೈವಗಳ ಉಲ್ಲೇಖಗಳು ಇವತ್ತು ನಮ್ಮ ತುಳುನಾಡಿನಲ್ಲಿ ಸಿಗ್ತಾ ಇದೆ. ಇವತ್ತು ಈ ಬಾರ್ಕೂರಿನಲ್ಲೂ ಕೂಡ ಈ ರಾಜರು 127 ದೇವಸ್ಥಾನಗಳನ್ನು ಕಟ್ಟಿದ್ದು ಎಲ್ಲ ಒಂದು ಇತಿಹಾಸ ಇರುವಂಥ ಇತಿಹಾಸಗಳು. ಆಮೇಲೆ ಪೋರ್ಚುಗೀಸರು ಬಂದ ಮೇಲೆ ಎಲ್ಲ ನಮ್ಮ ದೇವಸ್ಥಾನಗಳು ಕೂಡ ಬೇರೆ ಬೇರೆ ಕಾರಣಗಳಿಂದ ಅದನ್ನು ಧ್ವಂಸ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಆಮೇಲೆ ಅದು ಅಲ್ಲಿಂದ ಬೇರೆ ಬೇರೆ ಕಥೆಗಳು, ತುಂಬ ಕಥೆಗಳು ಇದೆ, ಅದನ್ನೆಲ್ಲವರು ಸ್ವಾಮೀಜಿಯವರು ಹೇಳಲಿಕ್ಕಿದ್ದಾರೆ. ಆ ಸಮಯದಲ್ಲಿ ನಮ್ಮ ಬಂಟರಿಗೆ 12 ಒಂದು ಸರ್ನೇಮ್ಗಳು ಇದ್ದದ್ದು ಉಲ್ಲೇಖ ಆ ಕಾಲದಲ್ಲಿ ಇದೆ. ಈಗ ಅದು 97 ಸರ್ನೇಮ್ಗಳು ನಮ್ಮ ಬಂಟರ ಜನಾಂಗದಲ್ಲಿ ಇರುವುದನ್ನು ನಾವು ಕಂಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಯವರು ಬಾರ್ಕೂರಿನಲ್ಲಿ ಬಂದು ನೆಲೆ ನಿಂತು ಅಲ್ಲಿ ಒಂದು 2013ರಲ್ಲಿ 2 ಎಕರೆ ಜಾಗವನ್ನು ಸಾರ್ವಜನಿಕರು, ನಮ್ಮ ಹಾಗೆ ಸಾರ್ವಜನಿಕರೆಲ್ಲರ ಸಹಕಾರದಿಂದ ಅಲ್ಲಿ ತೆಗೆದುಕೊಂಡರು. 2014ರಲ್ಲಿ ಭೂಮಿ ಪೂಜೆಯನ್ನು ಮಾಡಿದರು. ಆಗ ನಮ್ಮ ಹಿರಿಯರಂಥ ನಮ್ಮ ಕೆ ಎಸ್ ಹೆಗ್ಡೆಯವರ ಸುಪುತ್ರ ವಿನಯ್ ಹೆಗ್ಡೆಯವರು ಆಗ ಧ್ವಜಾರೋಹಣ ಮಾಡಿಕೊಂಡು ಪ್ರಾರಂಭದ ಸಮಯದಲ್ಲಿ ಅದಕ್ಕೆ ಒಂದು ದೇಣಿಗೆಯನ್ನು ಕೂಡ ನಮ್ಮ ವಿನಯ್ ಹೆಗ್ಡೆಯವರಾಗಿರ್ಬೋದು, ಎ ಜೆ ಶೆಟ್ಟರಾಗಿರ್ಬೋದು, ಇವರೆಲ್ಲರೂ ಸದಾನಂದ ಶೆಟ್ಟರಾಗಿರ್ಬೋದು, ಇವರೆಲ್ಲ ಸೇರಿಕೊಂಡು ಅಂತ ಹಲವಾರು ಮಹನೀಯರು ದೇಣಿಗೆ ಕೊಟ್ಟು ಅಲ್ಲಿ 2 ಎಕರೆ ಜಾಗವನ್ನು ಖರೀದಿಸಿದರು. ಅದು ಬಾರ್ಕೂರಿನ ಮುಖ್ಯವಾದಂಥ ಹೃದಯ ಭಾಗದಲ್ಲಿರುವಂತಹ ಜಾಗ. 2017ರಲ್ಲಿ ಒಂದು ಅದಕ್ಕೆ ಪ್ರತಿಷ್ಠೆಯನ್ನು ಮಾಡಿದರು. ಅದಕ್ಕೆ ಈಗಾಗಲೇ ಪ್ರತಿಷ್ಠೆ ಮಾಡಿ ಶ್ರೀನಿವಾಸ ದೇವರು ಮತ್ತು ಭೂತಾನಾಥ ಸ್ವಾಮಿಯನ್ನು ಅಲ್ಲಿ ಸ್ಥಾಪಿಸಿದರು. ಸ್ಥಾಪಿಸಿಕೊಂಡು ಈಗ ಅದು 7-8 ವರ್ಷದಷ್ಟು ಕಾಲ ಆಯಿತು. 2027ರಲ್ಲಿ ಇದಕ್ಕೆ 10 ವರ್ಷ ತುಂಬುತ್ತದೆ. ಈಗಾಗಲೇ ಭವ್ಯವಾದಂಥ ಒಂದು ಒಂದು ದೇವಸ್ಥಾನ ಅಲ್ಲಿ ಆಗ್ತಾ ಇದೆ. ಇದಕ್ಕೆ ಈಗಾಗಲೇ ಸುಮಾರು 6 ಕೋಟಿಯಷ್ಟು ರೂಪಾಯಿ ದುಡ್ಡು ಜಾಗಕ್ಕೆ ಮತ್ತು ಇದಕ್ಕೆ ಖರ್ಚು ಮಾಡಿದ್ದಾರೆ. ಈಗ ಇನ್ನು ಮುಂದೆ ಆಗುವಂಥ 2017ರಲ್ಲಿ 27ರಲ್ಲಿ ನಾವು ಮಾಡಬೇಕಾದಂಥ ಕೆಲಸ, ಇದಕ್ಕೆ ಒಂದು ಸರಿಯಾದ ಸಂಸ್ಥಾನದ ದಶಮ ಸಂಭ್ರಮದ ಸಂಕಲ್ಪವನ್ನು ಮಾಡಬೇಕೆಂಬ ಆಶೆ ನಮ್ಮ ಸ್ವಾಮೀಜಿಯವರಿಗೆ ಇದೆ. ಇದರ ಜೊತೆಯಲ್ಲಿ ಅವರ ಇನ್ನೊಂದು ಆಶೆ ಏನು ಕೇಳಿದರೆ, ನಮಗೆಲ್ಲ ಗೊತ್ತಿರುವ ಹಾಗೆ ಬಂಟರ ಯಾನೆ ನಾಡವರು ಎಂಬ ಹೆಸರು ನಮಗೆ ಇರುವುದನ್ನು ನೀವು ಗಮನಿಸಿದ್ದೀರಿ. ಇದನ್ನು ಕೆಲವರು ತಮಾಷೆಯಾಗಿ ಮಾತಾಡ್ತಾರೆ, ಇನ್ನು ಗಂಭೀರವಾಗಿ ಇದನ್ನು ತೆಗೆದುಕೊಳ್ಳೋದಿಲ್ಲ. ಬಂಟರು ಮತ್ತು ನಾಡವರು ಎಂಬ ಪದ ಯಾಕೆ ನಮಗೆ ಬಂದಿದೆ ಅಂತೇಳಿ ಇದು ಮತ್ತೆ ಸವಿಸ್ತಾರವಾಗಿ ನಮ್ಮ ಸ್ವಾಮೀಜಿಯವರು ಅದರ ಬಗ್ಗೆ ಹೇಳಲಿಕ್ಕಿದ್ದಾರೆ. ನಾಡವರು ಎಂಬುವರು ನಮ್ಮ ಬಂಟರೇ ಎಂಬುದರಲ್ಲಿ ಎರಡು ಮಾತು ಎಂಬುದು ಇಲ್ಲ. ಇದಕ್ಕೆ ನನ್ನ ಹಿರಿಯರಾದಂಥ ಡಾಕ್ಟರ್ ನಾಗಪ್ಪಾಳವರು ಇರ್ಬೋದು, ಕೆ.ಎಸ್. ಹೆಗ್ಡೆಯವರು ಇರ್ಬೋದು, ಇನ್ನು ಭಾಳಷ್ಟು ಬೇರೆ ಬೇರೆ ಹಿರಿಯರು ಇದರ ಹಿಂದೆ ಬೇಕಾದಷ್ಟು ಇದರ ಕೆಲಸವನ್ನು ಇದನ್ನು ಮಾಡಿಕೊಂಡವರು. ಆದ್ದರಿಂದಲೇ ನಮಗೆ ಬಂಟರ ಯಾನೆ ನಾಡವರ ಸಂಘ ಎಂಬುದು ಮಾತೃ ಸಂಸ್ಥೆಯಾಗಿ ಬೆಳೀಲಿಕ್ಕೆ ಕಾರಣವೇ ಅದು. ನಾಡವರು ಎಂಬುವರು ಕೂಡ 1 ಲಕ್ಷ ಜನ ಇವತ್ತು ನಮ್ಮ ನಾಡಿನಲ್ಲಿ ಇದ್ದಾರೆ. ಅದು ಬಹಳ ಮುಖ್ಯವಾಗಿ ಅಂಕೋಲ, ಕುಮಟಾ, ಯಲ್ಲಾಪುರ, ಭಟ್ಕಳದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಅವರು ಇದ್ದುಕೊಂಡು ಇವತ್ತು ಕೃಷಿಯೇ ಮೂಲವಾಗಿ ಇದ್ದುಕೊಂಡು ಅವರದ್ದು ಬದುಕು ಕೂಡ ನಮ್ಮ ಬಂಟರ ಬದುಕಿನ ಹಾಗೆ ಕೃಷಿಯೇ ಮೂಲ. ಅದರ ಜೊತೆಯಲ್ಲಿ ನಾವು ಅವರು ಮತ್ತೆ ನಮ್ಮ ಕಾಲಕ್ಕೆ ಸರಿಯಾಗಿ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟೆವು. ಕೃಷಿಯ ಒಟ್ಟಿಗೆ ವಿದ್ಯಾಭ್ಯಾಸವನ್ನು ಕಲಿಯುವಂಥ ವಿಚಾರಕ್ಕೂ ಹೋದೆವು. ಆದರೆ ನಮಗೂ ಅವರು ಇರುವ ವ್ಯತ್ಯಾಸ ಏನು ಕೇಳಿದರೆ, ಇಲ್ಲಿರುವಂಥ ತುಳುನಾಡಿನಲ್ಲಿರುವಂಥ ನಮ್ಮ ಬಂಟರು ಇವತ್ತು ಕೃಷಿ, ವಿದ್ಯಾಭ್ಯಾಸ ಇದರ ಜೊತೆಯಲ್ಲಿ ವ್ಯಾಪಾರಕ್ಕೂ ದೊಡ್ಡ ಒತ್ತನ್ನು ಕೊಟ್ಟರು. ಒತ್ತನ್ನು ಕೊಟ್ಟುಕೊಂಡು ಈ ಮೂರು ವಿಷಯದಲ್ಲಿ ನಾವು ಕೆಲಸ ಮಾಡಿದೆವು. ಆದರೆ ಇವತ್ತಿಗೂ ನಾಡವರು ಕೃಷಿ ಮತ್ತು ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಯಾರೂ ಕೂಡ ಒಂದು ವ್ಯಾಪಾರ ಮನೋಧರ್ಮದಲ್ಲಿ, ವ್ಯಾಪಾರ ದೃಷ್ಟಿಯಲ್ಲಿ ಅವರು ಎಲ್ಲೂ ಕೂಡ ಕೆಲಸ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಇದರಿಂದಾಗಿ ಅವರು ವಿದ್ಯಾಭ್ಯಾಸದಲ್ಲೂ ಕೂಡ ಇವತ್ತು ಭಾಳಷ್ಟು ಪೂರಕವಾದಂಥ ಎಕ್ಸಾಮ್ಗಳು, IAS, IPS ಅಥವಾ KPS ಅಂತ ಎಕ್ಸಾಮ್ನಲ್ಲಿ ಇವತ್ತಿಗೂ ನಮ್ಮ ಬಂಟರ ಆನೆ ನಾಡವರ ಇದರಲ್ಲಿ ಇದ್ದರೆ ಅದರಲ್ಲಿ ಅತಿ ಹೆಚ್ಚು ಜನ ಇರುವವರು ಯಾರು ಕೇಳಿದರೆ ನಾಡವರು ಎಂಬುದನ್ನು ನೆನಪಿಟ್ಟುಕೋಬೇಕು. ನಾಡವರು ಇವತ್ತು ವರ್ಷದಲ್ಲಿ 4-5 ಜನ ಯಾವತ್ತೂ ಈ KPS ಅಥವಾ ಒಂದು ಈ ಎಕ್ಸಾಮ್ಗಳಲ್ಲಿ ಈ ಅವರು UPSC ಎಕ್ಸಾಮ್ನಲ್ಲಿ ಪಾಸಾಗೋದನ್ನು ನಾವು ಕಂಡಿದ್ದೇವೆ. ಇವತ್ತು ಬಂಟರು ಮತ್ತು ನಾಡವರು ಒಂದೇ ಜನಾಂಗ ಎಂಬುದನ್ನು ಹಲವಾರು ಉಲ್ಲೇಖಗಳಿದೆ. ನಮ್ಮ ಬ್ರಿಟಿಷರ ಇವತ್ತು ನಮ್ಮ ಇತಿಹಾಸ ತಜ್ಞರಾಗಿದ್ದಂಥ ಸೂರ್ಯನಾರಾಯಣರಾವ್ ಕಾಮತ್ರವರು ಇರ್ಬೋದು, ಅವರ ಇದರಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಅದರೊಟ್ಟಿಗೆ ಕ್ಯಾಂಪಲ್ ಗಜೆಟೆಡ್ ಇರ್ಬೋದು ಅಥವಾ ಬ್ರಿಟಿಷರ ಗಜೆಟೆಡ್ ಇರ್ಬೋದು, ಇದರಲ್ಲಿ ಎಲ್ಲದರಲ್ಲೂ ಕೂಡ ಬಂಟರು ಮತ್ತು ನಾಡವರು ಒಂದೇ ಜನಾಂಗದವರು ಎಂಬ ಒಂದು ವಿಷಯವನ್ನು ಅವರೆಲ್ಲರೂ ಉಲ್ಲೇಖ ಮಾಡಿದ್ದಾರೆ. ಬಂಟರ ಪರ್ಯಾಯ ಪದವೇ ನಾಡವರು ಎಂಬುದು ನಮಗೆ ಗೊತ್ತಿರುವವರು. ಈ ನಾಡಿನಲ್ಲಿದ್ದವರೆಲ್ಲರೂ ನಮ್ಮವರು ಎಂದು ತಿಳಿಯುವವರೇ ನಾಡವರು ಎಂಬ ಮಾತು ಇದೆ. ಇದರೊಟ್ಟಿಗೆ ಕುಮಟಕ್ಕೆ ಹೋದರೆ ಇವತ್ತಿಗೂ ಹಿರೇಗುತ್ತು ಎಂಬುದಲ್ಲಿ ಇರುವುದನ್ನು ನಾವೆಲ್ಲರೂ ಉಲ್ಲೇಖ ಮಾಡಬೇಕು. ಇಷ್ಟು ದೀರ್ಘವಾಗಿ ಇದನ್ನು ಯಾಕೆ ಹೇಳಿದೆ ಅಂತೇಳಿದರೆ, ನಮಗೂ ಬಂಟರಿಗಿರುವಂಥ ಒಂದು ಸ್ವಾಮೀಜಿಯವರಿಗೆ ಒಂದು ಇಂಗಿತ ಇದೆ. ಏನು ಕೇಳಿದರೆ, ಇವತ್ತಿಗೂ ಇದು ಕಾಟಾಚಾರಕ್ಕಾಗಿ ಉಂಟು ಅಂತ ಹೊರತು ಇದನ್ನು ಸಂಪೂರ್ಣ ಒಟ್ಟು ಮಾಡಲಿಲ್ಲ. ಇವತ್ತು ಸ್ವಾಮೀಜಿಯವರ ಒಂದು ಆಶೆ ಏನು ಕೇಳಿದರೆ, ಬಂಟರು ಮತ್ತು ನಾಡವರನ್ನು ಇಬ್ಬರನ್ನೂ ಒಟ್ಟಿಗೆ ಸೇರಿಸಿಕೊಂಡು ಇದು ಕೆಲಸ ಆಗಬೇಕು. ಅದಕ್ಕಾಗಿ ಮಧ್ಯಭಾಗದಲ್ಲಿರುವಂಥ ಬಾರ್ಕೂರಿನಲ್ಲೇ ಇದು ಆಚೆಯಿಂದ ಉತ್ತರ ಕನ್ನಡ, ಈಚೆಯಿಂದ ನಮ್ಮ ಈ ಒಂದು ಕಡಲು ತೀರ, ಇದನ್ನೆಲ್ಲ ಇಟ್ಕೊಂಡು ಬಾರ್ಕೂರಿನಂಥ ಜಾಗದಲ್ಲಿ ಇದನ್ನು ಇಟ್ಟುಕೊಂಡು ಮಧ್ಯಭಾಗದಲ್ಲಿ ಇಟ್ಟುಕೊಂಡು ಎರಡನ್ನೂ ಒಟ್ಟು ಮಾಡಿ ಕೆಲಸ ಒಂದು ಆಗಬೇಕು ಎಂಬುದೇ ಅವರ ಆಶಯ. ಈ ದೃಷ್ಟಿಯಲ್ಲಿ ಇವತ್ತು ಅವರು ಬಾರ್ಕೂರಿನಲ್ಲಿ ಇಂಥ ಒಂದು ಸಂಸ್ಥಾನವನ್ನು ಇದಕ್ಕಿಂತ ಹಿಂದೆ ಕಟ್ಟಿಕೊಂಡು ಇವತ್ತು ಅದರ ಕೆಲಸಗಳೆಲ್ಲ ಇವತ್ತು ಆದದ್ದನ್ನು ನಾವು ಅರ್ಥೈಸಬೇಕು. ನಾನು ಕೊನೆಯದಾಗಿ ಹೇಳುವುದಿಷ್ಟೇ, ನಾವು ಬಂಟರು ಧರ್ಮಿಷ್ಠರು. ನಾವು ಯಾವತ್ತೂ ಧರ್ಮವನ್ನು ನಮ್ಮ ಜೀವನದಲ್ಲಿ ಇಟ್ಟುಕೊಂಡು ನಾವು ಬದುಕುವವರು. ನಾವು ದೈವಭಕ್ತರು, ದೈವ ದೇವರುಗಳನ್ನು ಆರಾಧಿಸುವವರು. ಇದರ ಜೊತೆ ನಾವು ಯಾವುದೇ ಸಂದರ್ಭದಲ್ಲಿ ಇರುವಂಥ ನಮ್ಮ ಯಾವ ದೇವಸ್ಥಾನಗಳು ಇರ್ಬೋದು, ಯಾವ ಕೆಲಸಕ್ಕೂ ನಾವು ಹಿಂದೆ ಬಿದ್ದವರಲ್ಲ. ನಾವು ಅಲ್ಲಿರುವಂಥ ಅದೆಷ್ಟೋ ದೇವಸ್ಥಾನಗಳಲ್ಲಿ ಇಂಥ ಇದರಲ್ಲಿ ನಾವು ಮುಕ್ತೇಶ್ವರಾಗಿದ್ದುಕೊಂಡು ಪ್ರತಿ ದೇವಸ್ಥಾನಗಳನ್ನು, ನಮ್ಮ ದೇವಸ್ಥಾನಗಳನ್ನು ಕಾಲಕಾಲದಲ್ಲಿ ಅಭಿವೃದ್ಧಿ ಮಾಡುವವರು, ಬೇಕಾದಷ್ಟು ಬ್ರಹ್ಮಕಲಶವನ್ನು ಮಾಡಿಕೊಂಡು ಹೋಗುವವರು. ಇದರ ಜೊತೆ ನಮ್ಮ ಜನಾಂಗ ಮಾತ್ರ ಅಲ್ಲ, ನಮ್ಮ ಹಾಗಿರುವಂಥ ಎಲ್ಲ ಹಲವು ಸಮುದಾಯಗಳನ್ನೆಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ಹೋಗುವವರು. ಅದಕ್ಕಾಗಿಯೇ ನಮಗೆ ಎಲ್ಲ ಸಮುದಾಯದ ಮೇಲೆ ನಮಗೆ ಅಪಾರವಾದಂಥ ಗೌರವ ಇದೆ. ನಮ್ಮನ್ನು ಬಂಟರನ್ನು ಒಂದು ಸಮುದ್ರಕ್ಕೆ ಹೋಲಿಕೆ ಮಾಡ್ತಾರೆ. ಯಾಕೆಂದರೆ ನಮ್ಮ ಹತ್ರ ಅಂಥ ವಿಶಾಲ ಮನೋಭಾವ ಧರ್ಮದಲ್ಲಿ ಇದ್ದದ್ದರಿಂದ ಈ ಹೋಲಿಕೆ ನಮಗಿದೆ. ಯಾವಾಗಲೂ ಒಂದು ಮಾತುಂಟು, ಬಂಟರು ಅಭಿವೃದ್ಧಿ ಆದರೆ ಅದು ಇಡೀ ಒಂದು ಸಮಾಜವೇ ಅಭಿವೃದ್ಧಿ ಆಗಿದೆ ಆದ ಹಾಗೆ ಎಂಬ ಒಂದು ಮಾತು ಇದೆ. ಆದರೆ ಈ ಮಾತನ್ನು ನಾವು ಉಳಿಸ್ಕೊಳ್ಬೇಕಾದ ನಮ್ಮ ಧರ್ಮ. ಈ ದೃಷ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಬರುವಂಥ ABC ವರ್ಗದ ಎಲ್ಲ ದೇವಸ್ಥಾನಗಳಲ್ಲಿ ನಮ್ಮ ಇದರಲ್ಲಿ ನಾವೆಲ್ಲರೂ ಒಂದಲ್ಲ ಒಂದು ರೀತಿ ಪಾಲು ತೆಗೆದುಕೊಂಡು ನಾವು ಆ ದೇವಸ್ಥಾನವನ್ನು ಕಾಲಕಾಲದಲ್ಲಿ ನವೀಕರಣ ಮಾಡೋದಕ್ಕೆ ಹಲವಾರು ಉದಾಹರಣೆಗಳು ಇದೆ. ನಾವೆಲ್ಲರೂ 5 ಕೋಟಿ, 10 ಕೋಟಿ, 25 ಕೋಟಿ, 50 ಕೋಟಿ, ಈಗ 100 ಕೋಟಿಗೂ ಹೋಗಿದೆ. 100 ಕೋಟಿಯಷ್ಟು ರೂಪಾಯಿಯನ್ನು ನಾವೆಲ್ಲ ಒಟ್ಟು ಮಾಡಿಕೊಂಡು, ಸಾರ್ವಜನಿಕವಾಗಿ ಒಟ್ಟು ಮಾಡಿಕೊಂಡು ಇದರಲ್ಲಿ ಅತಿ ಹೆಚ್ಚು ದೇಣಿಗೆಯನ್ನು ನಮ್ಮ ಬಂಟರ ಜನಾಂಗ ಕೊಟ್ಟುಕೊಂಡು ನಾವು ಭಾಳ ವಿಶಾಲವಾದಂಥ ಮನೋಧರ್ಮದಲ್ಲಿದ್ದವರು. ನಾವು ಎಲ್ಲ ಜಾತಿಯಲ್ಲಿದ್ದಂಥ ಯಾವುದೇ ಸ್ವಾಮೀಜಿಗಳಾಗಲಿ, ಯಾರ ಪ್ರತಿಯೊಬ್ಬರಿಗೂ ನಾವು ಅತಿ ಹೆಚ್ಚು ಗೌರವವನ್ನು ಕೊಡುವವರು. ನಮ್ಮ ನಮ್ಮ ಮನೋಧರ್ಮವೇ ಭಾಳ ವಿಶಾಲವಾದಂಥ ಮನೋಧರ್ಮ. ಹೀಗಿರುವಾಗ ನಮ್ಮ ಜನಾಂಗಕ್ಕೆ ಸಂಬಂಧಪಟ್ಟ ಒಂದು ಇಂಥ ಮೇಧಾವಿ ಒಂದು ಪರಮಪೂಜ್ಯ ಸ್ವಾಮೀಜಿಯವರು ಇಂಥ ಕೆಲಸವನ್ನು ಮಾಡುವಾಗಲೂ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕಾದ್ದು ನಮ್ಮ ಕರ್ತವ್ಯ. ನಾವು ಕೈ ಜೋಡಿಸಬೇಕಾದ್ದು ನಮ್ಮ ಕರ್ತವ್ಯ. ನಾವು ಯಾವ ಸಂದರ್ಭದಲ್ಲೂ ನಾವು ಹಿಂದೆ ಬೀಳಬಾರ್ದು ಎಂಬುದೇ ನಮ್ಮ ವಿನಂತಿ. ನಾವು ವಿನಂತಿ. ಅವರದ್ದು ಹಲವಾರು ಯೋಜನೆಗಳಿದೆ. ಇದಕ್ಕಾಗಿ ಅವರು 2 ವರ್ಷ ಕಾಲ ತೆಗೆದುಕೊಂಡಿದ್ದಾರೆ. 2 ವರ್ಷ ಕಾಲ ತೆಗೆದುಕೊಂಡಿದ್ದಾರೆ. ನಮ್ಮಂಥವರನ್ನು ಬಹಳಷ್ಟು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರತಿಯೊಬ್ಬರೂ ಇದಕ್ಕೆ ಒಂದು ಕಾರ್ಯಾಧ್ಯಕ್ಷ ನಮ್ಮಲ್ಲಿ ಇಂಥ ಒಂದು ಸಮಿತಿಯನ್ನಾಗಬೇಕು ಅಂತ ನಮ್ಮನ್ನು ಕರೆದ ಮೇಲೆ ನಮ್ಮನ್ನು ಒಂದು ಅವರ ಮುಖ್ಯವಾದಂಥ ಬಾರ್ಕೂರಿನ ಸಂಸ್ಥಾನದಲ್ಲಿ ಕೆಲವು ಜವಾಬ್ದಾರಿಯನ್ನು ಕೊಡುವ ಜೊತೆ ಇಡೀ ನಾಡಿನಲ್ಲಿ ನೀವು ಸಂಘಟನೆ ಮಾಡಬೇಕು ಎಂಬ ಜವಾಬ್ದಾರಿಯನ್ನು ಕೊಟ್ಟರು. ನಾನು ಸಂತೋಷದಿಂದ ಒಪ್ಪಿಕೊಂಡೆ. ಯಾಕಂತೇಳಿದರೆ ನಾವು ಇವತ್ತು ಬೇರೆ ಬೇರೆ ಕೆಲಸವನ್ನು ನಮ್ಮ ಜೀವನದಲ್ಲಿ ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಿರ್ಬೋದು, ಬೇರೆ ಬೇರೆ ಜವಾಬ್ದಾರಿಗಳನ್ನು ತೆಗೆದುಕೊಂಡಿರ್ಬೋದು. ಇಂಥ ಹಲವು ಸ್ವಾಮೀಜಿಗಳ ಒಟ್ಟಿಗೆ ನಾವು ಹೋಗಿ ಕೆಲಸ ಮಾಡಿದ್ದಿರ್ಬೋದು. ಇವತ್ತು ಅದೇ ಬಾರ್ಕೂರಿನಲ್ಲಿ ನನಗೆ ಇವತ್ತಿಗೂ ನೆನಪಿದೆ, ವಿಶ್ವಕರ್ಮರಿಗೆ ಸಂಬಂಧಪಟ್ಟ ಒಂದು ಇಡೀ ಅಲ್ಲಿಯ ದೇವಸ್ಥಾನ ನವೀಕರಣ ಆಗುವಾಗ, ಸಮಗಾರರಿಗೆ ಸಂಬಂಧಪಟ್ಟ ದೇವಸ್ಥಾನದಲ್ಲಿ ನವೀಕರಣ ಆಗುವಾಗ, ಭಂಡಾರಿ ಜನಾಂಗದ ಒಂದು ಅಲ್ಲಿಯ ದೇವಸ್ಥಾನವನ್ನು ನವೀಕರಣ ಆಗುವಾಗ, ಪದ್ಮಶಾಲಿಯವರಿಗೆ ಸಂಬಂಧಪಟ್ಟ ಅಲ್ಲಿಯ ದೇವಸ್ಥಾನ ನವೀಕರಣ ಆಗುವಾಗ ಅವರ ಮೂಲಸ್ಥಾನ ಅಂತೇಳಿ ಅವರು ಇಡೀ ಸಮುದಾಯದವರೆಲ್ಲ ಅಲ್ಲಿ ಬಂದದ್ದು. ಆ ಬಂದ ಇದಕ್ಕೆ ಆ ಎಲ್ಲ ನವೀಕರಣ ಆಗುವಾಗಲೂ ಕೂಡ ನನ್ನನ್ನು ಅವರ ಸಮುದಾಯಕ್ಕೆ ನಾನು ಸಂಬಂಧಪಟ್ಟವನು ಅಲ್ಲದೆ ಹೋಗಿದ್ದರೂ ಕೂಡ ನನಗೆ ಅಲ್ಲಿ ಬಹಳ ಗೌರವಾಂತವಾದಂತಹ ಸ್ಥಾನವನ್ನು ಆ ಸಂದರ್ಭದಲ್ಲಿ ಕೊಟ್ಟು ನನ್ನನ್ನು ಸಂಪೂರ್ಣದಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಿದರು. ಹಾಗಿರುವಾಗ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟ ನಮ್ಮ ಸ್ವಾಮೀಜಿಯವರು ಇವತ್ತು ಒಂದು ಅಂಥ ಒಂದು ಒಂದು ನಮ್ಮ ಮೂಲವಾದಂಥ ಬಾರ್ಕೂರಿನಲ್ಲಿ ಕೆಲಸ ಮಾಡುವಾಗ ನಾನು ಹೋಗದಿದ್ದರೆ ಮತ್ತು ನಾನು ಅದಕ್ಕೆ ಸಹಕಾರ ಮಾಡದಿದ್ದರೆ ನಾನು ಬಂಟನಾಗಿ ಹುಟ್ಟಿ ನಾನು ಪ್ರಯೋಜನ ಇಲ್ಲ ಅಂತ ನಾನು ತಿಳ್ಕೊಂಡವ. ನಾನಿಲ್ಲಿ ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದರೆ, ನಾವು ಇವತ್ತು ಇಡೀ ಲೋಕಕ್ಕೆ ನಾವು ಕೈ ಮುಗಿಯುವವರು, ಇಡೀ ಧಾರ್ಮಿಕವಾಗಿ ಚಿಂತನೆ ಮಾಡುವಂಥ ನಾವುಗಳು, ಎಲ್ಲ ಸ್ವಾಮೀಜಿಗಳಿಗೆ ನಾವು ಮಣೆ ಹಾಕುವವರು. ನಾವು ಇವತ್ತು ನಮ್ಮ ಸಮಾಜದ ಒಬ್ಬ ಸ್ವಾಮೀಜಿಯವರು ಕೂಡ ಇವತ್ತು ಅವರು ಇಂತಹ ಒಂದು ಜವಾಬ್ದಾರಿ ತೆಗೆದುಕೊಳ್ಳಿಕ್ಕೆ ಬಂದಾಗ ನಾವು ಅವರಿಗೆ ಸಹಕಾರ ಮಾಡಬೇಕಾದ್ದು ನಮ್ಮ ಧರ್ಮ. ಹಾಗೆ ಆದಾಗ ಮಾತ್ರ ನಮ್ಮ ಜಾತಿಗೆ, ನಮ್ಮ ಭಾಷೆಗೆ, ನಾವೇನು ಮತಾಂಧದವರಲ್ಲ, ನಾನು ಜಾತ್ಯಾಂಧದವರಲ್ಲ, ಬಹಳ ನಮ್ಮ ಪೂರ್ವಜರು ಕೊಟ್ಟಂಥ ವಿಶಾಲ ಮನೋಧರ್ಮವನ್ನು ಇಟ್ಟುಕೊಂಡು ಹೋದವರು. ಆದರೆ ಎಂದೂ ನನ್ನ ಜಾತಿಯನ್ನಾಗಲಿ, ನನ್ನ ಭಾಷೆಯನ್ನಾಗಲಿ, ನನ್ನ ಎಲ್ಲ ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಯಾವುದೇ ವಿಚಾರದಲ್ಲಿ ಆಗಲಿ ನಾನು ಅದರಿಂದ ಹಿಂದೆ ಬೀಳುವಂಥ ವ್ಯಕ್ತಿಯೇ ಅಲ್ಲ. ಆದ್ದರಿಂದ ನಿಮ್ಮಲ್ಲೂ ನನ್ನ ವಿನಂತಿ ಇಷ್ಟೇ, ನಾನು ಇಲ್ಲಿರುವ ರಾಜಕೀಯ ವ್ಯಕ್ತಿಗಳಲ್ಲೂ ನನ್ನ ವಿನಂತಿ ಇಷ್ಟೇ, ನಿಮಗೂ ನಾನು ಕೈ ಬೇಡ್ತಾ ಇದ್ದೇನೆ. ನಮ್ಮಲ್ಲಿ ಬೇಕಾದಷ್ಟು ನಮ್ಮ ರಾಜಕೀಯವಾಗಿ ಬೆಳೆದಂಥ ಬಹಳ ರಾಜಕೀಯ ವ್ಯಕ್ತಿಗಳಿದ್ದಾರೆ. ನಮ್ಮ ಅವರವರ ಕಾಲ ಮೇಲೆ ನಿಂತುಕೊಂಡು ಕೆಲಸ ಮಾಡಿದಂಥ ಹಲವಾರು ನಮ್ಮ ಹಿರಿಯರು ನನ್ನ ಕಣ್ಣೆದುರಿನಲ್ಲಿ ಇದ್ದಾರೆ. ನಮ್ಮ ಹಾಗೆ ಬಹಳ ಬಹಳ ಹಿರಿಯರು ಇದ್ದಾರೆ, ಬಹಳ ಬಹಳ ದೊಡ್ಡ ಕೊಡುಗೈ ದಾನಿಗಳು ಇವತ್ತಿದ್ದಾರೆ. ನಾನು ಎಲ್ಲರೂ ನನ್ನ ವಿನಂತಿ ಮಾಡೋದು ಇಷ್ಟೇ, ನೀವು ಇವತ್ತು ನಮ್ಮ ಜನಾಂಗಕ್ಕೆ ನೀವು ಒಂದು ನಮಗೆ ಮನ್ನಣೆ ಕೊಡಬೇಕು. ನೀವೆಲ್ಲರೂ ಇದ್ದುಕೊಂಡು ನಿಮ್ಮ ಎಲ್ಲ ಶಕ್ತಿಯನ್ನು ಇದಕ್ಕೆ ಹಾಕಿಕೊಂಡು ಇನ್ನು 2 ವರ್ಷದಲ್ಲಿ ಮೇಲೆ ಆಗುವಂಥ ಈ ಕೆಲಸದಲ್ಲಿ ನಾವೆಲ್ಲರೂ ಒಂದು ಬಾರ್ಕೂರಿನಲ್ಲಿ ಸೇರಿಕೊಂಡು ಅಲ್ಲಿ 2 ದಿವಸ ನಡೆಯುವಂಥ ಕಾರ್ಯಕ್ರಮ, ಅದೇನು ದೊಡ್ಡ ಕಾರ್ಯಕ್ರಮ ಅಲ್ಲ. ನಾವೆಲ್ಲ ಕೆಲವು ಕೆಲವು ದಿವಸವನ್ನು ನಾವು ಮಾಡಿಕೊಂಡವರು, ಅದಕ್ಕಾಗಿ ಹಲವು ಸಮಯಗಳನ್ನು ನಾವು ಇಟ್ಟವರು. 2 ದಿವಸದಲ್ಲಿ ನಡೆಯುವಂಥ ಕಾರ್ಯಕ್ರಮ ಅದು ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ, ಇನ್ನೊಂದು ಅಲ್ಲಿ ನಡಾವಳಿ, ನಮ್ಮ ದೈವಗಳಿಗೆ ಮಾಡಬೇಕಾದಂಥ ನಡಾವಳಿ, 2 ದಿವಸದ ಕಾರ್ಯಕ್ರಮ. ಮತ್ತು ಅವರ ದೇವಸ್ಥಾನ, ಅವರ ಈ ಕಟ್ಟಿದಂಥ ಗುಡಿಯಲ್ಲಿ ಈಗಾಗಲೇ ಬೇಕಾದಷ್ಟು ಕೆಲಸಗಳು ಆಗಿದೆ. ಅದಕ್ಕೆ ಸ್ವಲ್ಪ ಪ್ರಮಾಣದ ಕೆಲಸ ಇನ್ನೂ ಆಗಲಿಕ್ಕಿದೆ. ಹೆಚ್ಚು ಕಡಿಮೆ ಹೆಚ್ಚು ಅಂತ ಹೇಳಿದರೆ ಒಂದು 5-6 ಕೋಟಿ ಇನ್ನೂ ಖರ್ಚು ಮಾಡಿಕೊಂಡು ನಾವು ಮಾಡಿದರೆ ಆ ಕಾರ್ಯಕ್ರಮ ಮಾಡಲಿಕ್ಕೆ ಆಗ್ತದೆ. ನಮಗೆ 100-100 ಕೋಟಿ ಕೊಟ್ಟು ಖರ್ಚು ಮಾಡಿಕೊಂಡು ಒಟ್ಟು ಮಾಡಿಕೊಂಡು ದೇವಸ್ಥಾನದ ಪುನರ್ಜನ್ಮ ಮಾಡಲಿಕ್ಕೆ ಆಗ್ತದೆ. ಹಾಗಿರುವಾಗ ನಮ್ಮ ಒಂದು ಸ್ವಾಮೀಜಿಯವರ ಒಂದು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಯಾವತ್ತೂ ಕಷ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಖಂಡಿತ ನೆರವೇರ್ತದೆ ಎಂಬ ಧೈರ್ಯ ನಮಗೆ ಖಂಡಿತ ಇದೆ ಅಂತ ಹೇಳಿಕೊಂಡು ನಾನು ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ. ಇವತ್ತು ಪ್ರಾರಂಭ ಆದಂಥ ಕೆಲಸ ಇಲ್ಲಿ ನಮ್ಮ ತುಳುನಾಡಿದ್ದು, ಇನ್ನು ಮುಂದೆ ನಮ್ಮ ಸಮಯವನ್ನು ಆದಷ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡು ಜಿಲ್ಲೆಯನ್ನು ಸೇರಿಸಿಕೊಂಡು ನಮ್ಮ ಕೆಲಸ ಆಗಬೇಕು. ಇದರ ಜೊತೆಯಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿ ಯಾವತ್ತೂ ನಮ್ಮ ಈ ತುಳುನಾಡನ್ನು, ನಮ್ಮ ಬಂಟರನ್ನು ಇನ್ನು ಜಿಲ್ಲೆಗೆ ಸೀಮಿತಗೊಳಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಮ್ಮ ರಾಜ್ಯದಲ್ಲಿರುವಂಥ, ಅದು ಬೆಂಗಳೂರು ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಯಾವುದೇ ನಮ್ಮ ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿರ್ಬೋದು, ಈ ರಾಜ್ಯವನ್ನು ಬಿಟ್ಟು ಹೊರ ಜಿಲ್ಲೆ ಹೊರ ರಾಜ್ಯಕ್ಕೂ ಹೋದಾಗ ಬೊಂಬಾಯಿ ಅಂತ ಮಹಾನಗರ, ಪೂನಾ ಅಂತ ಮಹಾನಗರವನ್ನು ಬಿಟ್ಟು ನಾವು ಆಲೋಚನೆ ಮಾಡಲಿಕ್ಕೆ ಆಗುವುದಿಲ್ಲ. ಇನ್ನು ದೇಶವನ್ನು ಬಿಟ್ಟು ಕೂಡ ಹೊರದೇಶಕ್ಕೆ ಹೋದರೆ ಅಮೇರಿಕವೇ ಇವತ್ತು ನಮ್ಮ ಸಣ್ಣ ಮಿಜಾರ್ನ ಊರಿನಾಗೆ ಕಾಣ್ತಾ ಇದೆ. ಹೀಗಿರುವಾಗ ನಮ್ಮ ಎಲ್ಲ ನಮ್ಮ ಇಡೀ ನಾಡಿನಲ್ಲಿ, ಜಗತ್ತಲ್ಲಿ ಎಲ್ಲೆಲ್ಲಿ ಬಂಟರು ನಾಡವರು ಇದ್ದಾರೆ, ನಾವೆಲ್ಲರೂ ಸಮಾನ ಮನಸ್ಕರು. ಅಲ್ಲಲ್ಲಿ ಅಲ್ಲಲ್ಲಿ ಇಂಥ ಮಂಡಲಗಳನ್ನು ಮಾಡಿ ಮಾಡಿ ಪ್ರತಿಯೊಬ್ಬರೂ ಯಾರಿಗೂ ಹೊರೆ ಆಗದಾಗೆ ಪ್ರತಿಯೊಬ್ಬರು ತನ್ನ ತನು ಮನ ಧನದಿಂದ ಅದಕ್ಕೆ ದುಡ್ಡನ್ನು ಕೊಟ್ಟುಕೊಂಡು, ಸಣ್ಣ ಪ್ರಮಾಣದ ದುಡ್ಡನ್ನು ಕೊಟ್ಟುಕೊಂಡು ಇಂಥ ಅದ್ಭುತ ಕೆಲಸವನ್ನು ಮಾಡಿಕೊಂಡು ನಮ್ಮ ಮೂಲ ಸ್ಥಾನವನ್ನು ನಾವು ಬಾರ್ಕೂರಿನಲ್ಲಿ ಗುರುತಿಸುವಾಗ ಆಗಬೇಕು. ಮುಂದೆ ಸ್ವಾಮೀಜಿಯವರ ಒಂದು ಪ್ರಯತ್ನದಿಂದ ಅಲ್ಲಿ ಬಹಳ ಒಳ್ಳೆಯ ಕೆಲಸಗಳು ಮುಂದೆ ಆಗ್ತಾ ಹೋಗಲಿ. ಇದಕ್ಕೆ ಸದಾ ಇನ್ನು 2 ವರ್ಷದ ಕಾಲದಲ್ಲಿ ನಾವು ಇದನ್ನು ಜೀವಂತವಾಗಿ ಇಟ್ಟುಕೊಂಡು, ಕ್ರಿಯಾಶೀಲವಾಗಿ ಇಟ್ಟುಕೊಂಡು, ಆಗಾಗ ಆಗಾಗ ನಾವು ಸೇರಿಕೊಂಡು ಇದಕ್ಕೆ ಪ್ರಬುದ್ಧತೆಯನ್ನು ಕೊಟ್ಟುಕೊಂಡು ನಮ್ಮ ಇಡೀ ಒಂದು ನಮ್ಮ ಬಂಟರ ಜನಾಂಗದ ಒಂದು ಶಕ್ತಿಯನ್ನು ಮತ್ತು ನಮ್ಮ ಧಾರ್ಮಿಕ ಚಿಂತನೆಯನ್ನು ಸರಿಯಾಗಿ ನಾವು ತೋರಿಸಬೇಕಾಗಿದೆ ಎಂಬ ಮಾತನ್ನು ಹೇಳಿಕೊಂಡು ನಿಮಗೆಲ್ಲರಿಗೂ ಇವತ್ತು ಇಂಥ ಆದಿತ್ಯವಾರ ದಿವಸ ನೀವು ಒಂದು ಒಂದು ನಮ್ಮ ಎಲ್ಲರ ಪ್ರಯತ್ನದಿಂದ ಇವತ್ತು ಭಾಳ ಇಷ್ಟೇ ಜನ ಸೇರಿರ್ಬೋದು. ಇನ್ನು ಮುಂದೆ ಇಂಥ ಇಮ್ಮಡಿ ಮುಮ್ಮಡಿ ನಾಲ್ಮಡಿ ಆಗಿ ಜನಗಳು ಸೇರಿಕೊಂಡು ನಾವೆಲ್ಲರೂ ಒಳ್ಳೆಯ ಕೆಲಸಕ್ಕೆ ಹೋಗಬೇಕು ಎಂಬ ಮಾತನ್ನು ಹೇಳಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದುಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಪದಾಧಿಕಾರಿಗಳ ಘೋಷಣೆ.
ಇದಕ್ಕಾಗಿ ಈಗಾಗಲೇ 8 ಮಂಡಲವನ್ನು ನಮ್ಮ ಈ ಒಂದು ಮಂಗಳೂರು ಜಿಲ್ಲೆಯಲ್ಲಿ ಈಗಾಗಲೇ ಮಾಡಿದ್ದಾರೆ. ನಮಗೆ ಕಾರ್ಯಾಧ್ಯಕ್ಷರಾಗಿ ಮತ್ತು ನಮ್ಮ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಅವರಿಗೆ ಗೌರವಾಧ್ಯಕ್ಷರಾಗಿ ಅವರು ಇಡೀ ರಾಜ್ಯದ ಇದಕ್ಕೆ ಅವರು ಹೇಳಿದ್ದಾರೆ. ನಾವು ಆ ಕೆಲಸಕ್ಕೆ ನಾವು ಜವಾಬ್ದಾರಿದ್ದೇವೆ. ಇದರ ಜೊತೆಯಲ್ಲಿ ಪ್ರಕಾಶ್ ಶೆಟ್ಟರು, ಶಶಿಧರ ಶೆಟ್ಟರು ಇವರೆಲ್ಲರೂ ಸಹಕಾರ ಕೊಡ್ತಾರೆ ಎಂಬ ವಿಶ್ವಾಸ ನನಗಿದೆ. ಪ್ರಕಾಶ್ ಶೆಟ್ಟರಿಗೆ ಇವತ್ತು ಅವರಿಗೆ ಅಗತ್ಯವಾಗಿ ಅವರ ಕುಟುಂಬ ಸಮೇತವಾಗಿ ಪೂರ್ವ ನಿಯೋಜಿತವಾಗಿ ಅವರಿಗೆ ತಿರುಪತಿಗೆ ಹೋಗಲಿಕ್ಕೆ ಇದ್ದದ್ದರಿಂದ ಇವತ್ತು ಬರಲಿಕ್ಕಾಗಲಿಲ್ಲ. ಅವರು ಎಲ್ಲ ವಿಚಾರವನ್ನು ನಮಗೆ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಸ್ವಾಮೀಜಿಯವರಿಗೂ ತಿಳಿಸಿದ್ದಾರೆ. ಶಶಿಧರ ಶೆಟ್ಟರವರ ಅಮ್ಮ ತೀರಿ ಹೋದ್ದರಿಂದ ಅವರಿಗೂ ಬರಲಿಕ್ಕೆ ಆಗಲಿಲ್ಲ. ಆದರೆ ಅವರೆಲ್ಲರ ಸಹಕಾರ ಇದಕ್ಕೆ ಇದೆ ಎಂಬುದನ್ನು ಹೇಳಿಕೊಂಡು ಇವತ್ತು 8 ಮಂಡಲಗಳಲ್ಲಿ 8 ಮಂಡಲಗಳಲ್ಲಿ ಮಾಡಿದ್ದಾರೆ. ಅದು ನಮ್ಮ ಮಂಗಳೂರು ತಾಲೂಕು ಮತ್ತು ಉಳ್ಳಾಳ ತಾಲೂಕು, ಸುಳ್ಯ, ಪುತ್ತೂರು, ಬಂಟ್ವಾಳ, ಮುಲ್ಕಿ ಮತ್ತು ಮೂಡುಬಿದಿರೆ, ಬೆಳ್ತಂಗಡಿ ತಾಲೂಕಿನಲ್ಲಿ. ಇವತ್ತು ಮಂಗಳೂರು ತಾಲೂಕಿನಲ್ಲಿ ಗೌರವಾಧ್ಯಕ್ಷರಾಗಿ ನಿಟ್ಟೆಗುತ್ತು ರವಿರಾಜ್ ಶೆಟ್ಟರವರು, ಅಧ್ಯಕ್ಷರಾಗಿ ವಸಂತ್ ಶೆಟ್ಟರು, ಕಾರ್ಯಾಧ್ಯಕ್ಷರಾಗಿ ರವಿಚಂದ್ರ ಶೆಟ್ಟರು. ಅದೇ ರೀತಿ ಉಳ್ಳಾಲ ತಾಲೂಕಿನ ಮಂಡಲದಲ್ಲಿ ಗೌರವಾಧ್ಯಕ್ಷರಾಗಿ ಚಂದ್ರಹಾಸ ಅಡ್ಯಂತಾಯ ಕುತ್ಯಾರುಗುತ್ತು ಮತ್ತು ಪ್ರಸಾದ್ ರೈ ಕಲ್ಲಿಮಾರರವರು ಅಧ್ಯಕ್ಷರಾಗಿದ್ದುಕೊಂಡು ಸೀತಾರಾಮ್ ಶೆಟ್ಟಿ ನಿತ್ತಿಲ ಬಾಳಿಕೆ ಅವರು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಇದರ ಒಟ್ಟಿಗೆ ಇವತ್ತು ಸುಳ್ಯ ತಾಲೂಕಿನಲ್ಲಿ ಗಂಗಾಧರ ರೈ ಸೋಣಂಗೇರಿ ಗೌರವಾಧ್ಯಕ್ಷರಾಗಿದ್ದುಕೊಂಡು ಜಯಪ್ರಕಾಶ್ ರೈ ಅವರು ಅಧ್ಯಕ್ಷರಾಗಿದ್ದುಕೊಂಡು ಸುಭಾಷ್ ಚಂದ್ರ ರೈ ತೋಟ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಪುತ್ತೂರು ತಾಲೂಕಿನಲ್ಲಿ ಅಶೋಕ್ ಕುಮಾರ್ ರೈ ಕೊಡಿಂಬಾಡಿ ಅವರು ಗೌರವಾಧ್ಯಕ್ಷರಾಗಿದ್ದುಕೊಂಡು ಕಾವು ಹೇಮನಾಥ್ ಶೆಟ್ಟಿ ಅವರು ಅಧ್ಯಕ್ಷರಾಗಿದ್ದುಕೊಂಡು ದಯಾನಂದ ರೈ ಮನವಳಿಕೆ ಗುತ್ತು ಅವರು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಇದರ ಒಟ್ಟಿಗೆ ಬಂಟ್ವಾಳ ತಾಲೂಕಿನಲ್ಲಿ ಐತಪ್ಪಾಳ್ವರ ಸುಜೀರ್ ಗುತ್ತು ಅವರು ಗೌರವಾಧ್ಯಕ್ಷರಿದ್ದುಕೊಂಡು ಚಂದ್ರಾ ಶೆಟ್ಟಿ ತುಂಬೆಗುತ್ತು ಅಧ್ಯಕ್ಷರಾಗಿದ್ದುಕೊಂಡು ಲೋಕನಾಥ್ ಶೆಟ್ಟಿ ಅವರು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಮುಲ್ಕಿ ತಾಲೂಕಿನಲ್ಲಿ ಶ್ರೀ MH Aravinda ಪೂಂಜರು ಗೌರವಾಧ್ಯಕ್ಷರಾಗಿದ್ದುಕೊಂಡು ಇವತ್ತು ವಿದ್ಯಾಧರ ಶೆಟ್ಟಿ ಕೊಲ್ನಾಡು ಗುತ್ತು ಅಧ್ಯಕ್ಷರಾಗಿದ್ದುಕೊಂಡು ಅಶೋಕ್ ಶೆಟ್ಟಿ ಕಾರ್ನಾಡು ಕಾರ್ಯಾಧ್ಯಕ್ಷರಾಗಿದ್ದುಕೊಂಡು ಇದ್ದಾರೆ. ಇದರ ಜೊತೆಯಲ್ಲಿ ಮೂಡುಬಿದ್ರೆಯಲ್ಲಿ ನಾನು ಗೌರವಾಧ್ಯಕ್ಷವಾಗಿದ್ದುಕೊಂಡು ತಿಮ್ಮಯ್ಯ ಶೆಟ್ಟರವರು ಅಧ್ಯಕ್ಷರಾಗಿದ್ದುಕೊಂಡು ಶಿವಪ್ರಸಾದ್ ಹೆಗ್ಡೆ ಅವರು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಇನ್ನು ಬೆಳ್ತಂಗಡಿ ತಾಲೂಕು ಮಂಡಲದಲ್ಲಿ ದೇವದಾಸ್ ಶೆಟ್ಟಿ ಹಿಬರೋಡಿ ಅವರು ಗೌರವಾಧ್ಯಕ್ಷರಾಗಿದ್ದುಕೊಂಡು ಜಯರಾಮ್ ಶೆಟ್ಟಿ ಮುಂಡಾಡಿಗೊತ್ತು ಅಧ್ಯಕ್ಷರಾಗಿದ್ದುಕೊಂಡು ಪ್ರಕಾಶ್ ಶೆಟ್ಟಿ ನೊಚ್ಚ ಅಳಂಗಡಿ ಅವರು ಇವತ್ತು ಕಾರ್ಯಾಧ್ಯಕ್ಷರಾಗಿದ್ದಾರೆ ಎಂದು ಘೋಷಿಸಲಿಕ್ಕೆ ನಮಗೆ ಭಾಳ ಸಂತೋಷವಾಗ್ತಾ ಇದೆ. ಅದರ ಜೊತೆಯಲ್ಲಿ ಹಲವಾರು ಸಮಿತಿಗಳು ಅದರ ಒಟ್ಟಿಗಿದೆ. ಇನ್ನು ಮುಂದಿನ ಸಮಯದಲ್ಲೂ ಕೂಡ ಯಾರು ಸಮಾನ ಮನಸ್ಕರಿದ್ದಾರೆ ಅವರೆಲ್ಲ ಇದರೊಟ್ಟಿಗೆ ಸೇರಿಕೊಂಡು ಇದನ್ನು ಇನ್ನೂ ವಿಸ್ತಾರ ವಿಸ್ತಾರ ವಿಸ್ತಾರವಾಗಿ ಬೆಳೆಸಲಿಕ್ಕೆ ಇದೆ ಎಂಬ ಮಾತನ್ನು ಹೇಳಿಕೊಂಡು ನಿಮಗೆಲ್ಲರೂ ಕೈ ಮುಗಿದು ನನ್ನ ಮಾತನ್ನು ನೀವೆಲ್ಲರೂ ಒಮ್ಮೆ ನಾನು ಹೇಳಿದಂಥ ಎಲ್ಲ ಆಗಿಂದ ಈಗಿನವರಿಗೆ ಆದಂಥ ವಿಚಾರ ನಿಮಗೆ ಒಪ್ಪಿಗೆ ಆದರೆ ಒಂದು ಬಹಳ ದೊಡ್ಡ ಒಂದು ಚಪ್ಪಾಳೆಯನ್ನು ತಟ್ಟಬೇಕು ಎಂಬುದೇ ನನ್ನ ವಿನಂತಿ.